ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ನೋಡ್ಕೊಂಡು ಬರೋಣ ಬನ್ನಿ. ಚಾರು ರಾಮಾಚಾರಿಯ ಶವದ ಮುಂದೆ ಕುಳಿತು ಹಿಂದೆ ತಾನು ರಾಮಾಚಾರಿಯ ಜೊತೆಗೆ ಕಳೆದ ಕ್ಷಣಗಳನ್ನು ನೆನಪು ಮಾಡಿಕೊಳ್ಳುತ್ತಾಳೆ. ಮತ್ತು ನನ್ನನ್ನು ನೆಲದ ಮೇಲೆ ನಡಿ ನಡೆಯೋಕ್ಕೂ ಬಿಡ್ತಿರಲಿಲ್ಲ ನೀನು, ನನ್ನನ್ನು ನೀನು ಬಹಳ ಕಾಳಜಿ ಮಾಡ್ತಿದ್ದೆ, ಈಗ ನನ್ನನ್ನು ಒಬ್ಬಳೇ ಬಿಟ್ಟು ಹೋಗ್ತಿದೆಯಲ್ಲ ನೀ ರಾಮಾಚಾರಿ, ಇದಕ್ಕೆ ನಿನ್ನ ಮನಸ್ಸು ಆದರೂ ಹೇಗೆ ಬಂತು? ನೀನು ನನಗೆ ಮೋಸ ಮಾಡಿಬಿಟ್ಟೆ. ನನ್ನ ಮಗು ಅಪ್ಪ ಎಲ್ಲಿ ಅಂತ ಕೇಳಿದರೆ ನಾನು ಏನು ಹೇಳಲಿ ಅಂತ ಹೇಳಿ ಅಳುತ್ತಾಳೆ. ಇತ್ತ ಮಾನ್ಯತಾ ಮನೆಯಲ್ಲಿ ಮಾನ್ಯತಾ ರುಕ್ಕುವಿಗೆ ಏನೋ ಹೇಳಿ ಸಮಾಧಾನ ಮಾಡಿದೆ, ಆದರೆ ಯಾಕೋ ನನಗೆ ಸಮಾಧಾನ ಆಗ್ತಿಲ್ಲ, ನನಗೆ ಟೆನ್ಷನ್ ಆಗ್ತಿದೆ ಅಂತ ಸಕ್ಸೇನಾ ಮುಂದೆ ಹೇಳುತ್ತಾಳೆ. ಆಗ ಜೆ ಕೆ ಆಗಲೇಬೇಕು, ರುಕ್ಕು ಒಬ್ಬಳೇ ಕೊಲೆ ಮಾಡಿಲ್ಲ, ನೀವೆಲ್ಲರೂ ಸೇರಿ ಕೊಲೆ ಮಾಡಿದ್ದೀರಿ, ನಿಮಗೆ ಟೆನ್ಷನ್ ಆಗದೇ ಇರುತ್ತಾ ಅಂತ ಹೇಳುತ್ತಾನೆ. ಆಗ ಮಾನ್ಯತಾ ಜೆ ಕೆ ಬಾಯಿ ಮುಚ್ಚು, ಮೊದಲೇ ನಾನು ಟೆನ್ಷನಲ್ಲಿ ಇದ್ದೀನಿ, ನೀನು ಹೀಗೆ ಮಾತಾಡಿ ನನಗೆ ಭಯ ಹುಟ್ಟಿಸಬೇಡ, ತಮಾಷೆ ಮಾಡಬೇಡ ಅಂತ ಹೇಳಿ ರುಕ್ಕು ಹೇಳೋ ಥರ ಮುರಾರಿ ಮಾತು ಕೇಳಿಕೊಂಡು ಪೊಲೀಸರಿಗೆ ನಮ್ಮ ಮೇಲೆ ಡೌಟ್ ಬಂದರೆ ಅಂತ ಸಕ್ಸೇನಾಗೆ ಕೇಳುತ್ತಾಳೆ. ಆಗ ಸಕ್ಸೇನಾ ಕೊಲೆ ಮಾಡಬೇಕಾದರೆ ಶಕ್ತಿ ಇದ್ದರೆ ಮಾತ್ರ ಸಾಲಲ್ಲ, ತಲೆಯಲ್ಲಿ ಬುದ್ಧಿನೂ ಇರಬೇಕು. ಈಗ ರಾಮಾಚಾರಿ ಸತ್ತಿದ್ದಾನೆ, ಅವನ ಬಾಡಿನ ತಗೊಂಡು ಹೋಗಿ ಸುಟ್ಟು ಹಾಕ್ತಾರೆ. ಆಗ ನಮ್ಮ ಸಮಸ್ಯೆ ಎಲ್ಲ ಬಗೆಹರಿಯುತ್ತೆ. ಪೊಲೀಸರಿಗೆ ಡೌಟ್ ಬಂದರೆ ಬಾಡಿನ ಮತ್ತೆ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ, ಆದರೆ ಅಷ್ಟರಲ್ಲಿ ರಾಮಾಚಾರಿ ಬಾಡಿನ ಸುಟ್ಟು ಹಾಕಿರ್ತಾರೆ. ಆಗ ರಾಮಾಚಾರಿ ಹೇಗೆ ಸತ್ತ ಯಾರಿಗೂ ಗೊತ್ತಾಗಲ್ಲ ಅಂತ ಹೇಳುತ್ತಾನೆ. ಇತ್ತ ರಾಮಾಚಾರಿಯ ಶವದ ಬಾಯಲ್ಲಿ ಎಲ್ಲರೂ ಅಕ್ಕಿ ಕಾಳು ಹಾಕುತ್ತಾರೆ ಮತ್ತು ಬಾಳಿ ಬದುಕಬೇಕಾಗಿರೋ ಮಗನ ಬಾಯಲ್ಲಿ ಅಕ್ಕಿ ಕಾಳು ಹಾಕಿ ಕಳಿಸಿ ಹಾಕಿ ಕಳಿಸಿ ಕೊಡ್ತಾ ಇದ್ದೀವಲ್ಲ, ಈ ಸ್ಥಿತಿ ಯಾರಿಗೂ ಬರಬಾರ್ದಪ್ಪ ದೇವರೇ ಅಂತ ಹೇಳುತ್ತಾ ಅಳುತ್ತಾರೆ. ಆಗ ಪುರೋಹಿತರು ಬೇಗನೆ ಅಂತ್ಯ ಸಂಸ್ಕಾರ ಮಾಡಬೇಕು, ಇನ್ನೂ ಯಾರಾದರೂ ಬರಬೇಕಂತ ಕೇಳುತ್ತಾರೆ. ಆಗ ರಾಮಾಚಾರಿಯ ಸಹೋದರ ಕೋದಂಡ ಇವರು ಬೇರೆ ದೇಶಕ್ಕೆ ಹೋಗಿದ್ದಾರೆ, ಅವರು ಬರಲಿಕ್ಕೆ ಆಗುವುದಿಲ್ಲ ಮತ್ತು ಕೃಷ್ಣನಿಗೆ ರಾತ್ರಿಯಿಂದ ಫೋನ್ ಮಾಡ್ತಾ ಇದ್ದೀನಿ, ಸ್ವಿಚ್ ಆಫ್ ಅಂತ ಬರ್ತಾ ಇದೆ, ಅವರು ಎಲ್ಲಿದ್ದಾರೆ, ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ ಅಂತ ರುಕ್ಕು ಹೇಳ್ತಾಳೆ. ಆಗ ಎಲ್ಲರೂ ರಾಮಾಚಾರ್ಯ ಶವವನ್ನು ಅಂತ್ಯ ಸಂಸ್ಕಾರ ಮಾಡಲು ತಗೊಂಡು ಹೋಗ್ತಾರೆ. ಚಾರು ನನ್ನ ರಾಮಾಚಾರಿಗೆ ಬಿಸಿಲು ಮತ್ತು ಮಳೆ ಹತ್ತುತ್ತದೆ ಅಂತ ಒಂದು ಛತ್ರಿ ತಂದು ಆತನ ಮುಖದ ಮೇಲೆ ಹಿಡಿಯುತ್ತಾಳೆ. ಇತ್ತ ಮಾನ್ಯತೆ ಮತ್ತು ಸಕ್ಸೇನಾ ಇಬ್ಬರು ಪಾರ್ಟಿ ಮಾಡ್ತಿರ್ತಾರೆ. ಅದನ್ನು ಕಂಡು ಜೆ ಕೆ ಮೇಡಮ್, ಅಲ್ಲಿ ನೋಡಿದರೆ ನಿಮ್ಮ ಅಳಿಯನ ಸಾವಾಗಿದೆ, ಆದರೆ ನೀವು ಇಲ್ಲಿ ಪಾರ್ಟಿ ಮಾಡಿ ಕೂತ್ಕೊಂಡಿದ್ದೀರಲ್ಲ ಅಂತ ಕೇಳುತ್ತಾನೆ. ಆಗ ಮಾನ್ಯತಾ, ಇಷ್ಟು ದಿನ ನನ್ನ ಎದೆಯಲ್ಲಿ ಉರಿತಾ ಇರೋ ಬೆಂಕಿ ಈಗ ಅವನು ಸತ್ತ ಮೇಲೆ ತಣ್ಣಾಗಿದೆ, ರಿಲ್ಯಾಕ್ಸ್ ಸಲುವಾಗಿ ನಾನು ಕುಡಿತಾ ಇದ್ದೀನಿ ಅಂತ ಹೇಳುತ್ತಾಳೆ. ಆಗ ಜೆ ಕೆ ನೀವು ಅಲ್ಲಿಗೆ ಹೋಗಲ್ವಾ ಅಂತ ಕೇಳುತ್ತಾನೆ. ಆಗ ಮಾನ್ಯತಾ, ನಾನ್ಯಾಕೆ ಹೋಗಲಿ, ನನಗೆ ಅವನು ಸತ್ತ ವಿಷಯನೇ ಗೊತ್ತಿಲ್ವಾ ಗೊತ್ತಿಲ್ಲ, ಇದುವರೆಗೂ ಫೋನ್ ಮಾಡಿ ನನಗೆ ಯಾರಾದರೂ ವಿಷಯ ತಿಳಿಸಿದ್ದಾರಾ? ಇಲ್ಲ, ಒಂದು ವೇಳೆ ಯಾರಾದರೂ ನನಗೆ ಫೋನ್ ಮಾಡಿ ತಿಳಿಸಿದರೆ ಒಂದು ದೊಡ್ಡ ಹಾರ ತಗೊಂಡು ಹೋಗಿ ಸಂತಾಪ ಸೂಚಿಸಿ ಬರ್ತಾ ಇದ್ದೆ ಅಂತ ನಗುತ್ತಾ ಹೇಳುತ್ತಾಳೆ. ಆಗ ಜೆ ಕೆ ಅಪ್ಪಿ ಅಪ್ಪಿತಪ್ಪಿ ನೀವಿಬ್ಬರು ಅವರ ಮನೆ ಕಡೆ ಹೋಗಬೇಡಿ, ಮೊದಲೇ ಅವರ ಮನೆಯವರಿಗೆ ನಿಮ್ಮ ಮೇಲೆ ಸಿಟ್ಟು ಅನುಮಾನ ಇದೆ, ಆಮೇಲೆ ರಾಮಾಚಾರ್ಯನ ಸುಡೋ ಬದಲು ನಿಮ್ಮನ್ನು ಸುಟ್ಟು ಬಿಡ್ ಹಾಕಿ ಬಿಡ್ತಾರೆ ಅಂತ ಹೇಳುತ್ತಾನೆ. ಆಗ ಮಾನ್ಯತಾ ಜೆ ಕೆ ಮೇಲೆ ಸಿಟ್ಟಾಗಿ ನಿನ್ನನ್ನು ಕೊಲೆ ಮಾಡಿಬಿಡ್ತೀನಿ, ಸುಮ್ಮನಿರು ಅಂತ ಹೇಳುತ್ತಾರೆ. ಇತ್ತ ರಾಮಾಚಾರಿ ಅಂತ ಅಂತ್ಯ ಸಂಸ್ಕಾರವನ್ನು ಸಂಪ್ರದಾಯದ ಪ್ರಕಾರ ನೆರವೇರಿಸುತ್ತಾರೆ. ಅದನ್ನು ನೋಡಿ ನಾ ಚಾರು ನಾನು ನಿನ್ನ ಜೊತೆ ಬರ್ತೀನಿ ರಾಮಾಚಾರಿ ಅಂತ ಬಹಳ ದುಃಖ ಪಡುತ್ತಾಳೆ. ಇತ್ತ ಮಾನ್ಯತಾ ಸಕ್ಸೇನಾ ಈಗಾಗಲೇ ರಾಮಾಚಾರಿ ಹಣ ಸುಟ್ಟು ಬೂದಿಯಾಗಿರುತ್ತೆ ಅಲ್ವಾ, ಅವನ ಹೆಣ ನೋಡೋ ಭಾಗ್ಯ ನನಗೆ ಸಿಗಲಿಲ್ಲ, ಆದರೆ ಬಗ್ಗೆ ಕೇಳೋಣ ಅಂತ ಅಂದ್ರೂ ರುಕ್ಕುನು ಇನ್ನೂ ಬಂದಿಲ್ಲ ಅಂತ ಅನ್ನುಷ್ಟರಲ್ಲಿ ರಾಮಾಚಾರಿ ಅಂತ್ಯ ಸಂಸ್ಕಾರ ಮುಗಿಸಿ ರುಕ್ಕು ಅಲ್ಲಿಗೆ ಬರುತ್ತಾಳೆ. ಆಗ ಮಾನ್ಯತಾ ರುಕ್ಕು ನಿನಗೋಸ್ಕರ ಕಾಯ್ತಾ ಇದ್ದೆ ಅಂತ ಹೇಳುತ್ತಾಳೆ. ಆಗ ರುಕ್ಕು ನನಗೆ ಮೊದಲು ಕುಡಿಯೋದಕ್ಕೆ ಏನಾದರೂ ಕುಡಿ ಅಂತ ಕೇಳ್ತಾಳೆ. ಆಗ ಜೆ ಕೆ ವಿಸ್ಕಿಗೆ ಎರಡು ಚಮಚ ಸಕ್ಕರೆ ಹಾಕಿ ಕೊಡಲಾ ಅಂತ ಕೇಳುತ್ತಾನೆ. ಆಗ ರುಕ್ಕು ಈಗ ನನಗೆ ಆಗ್ತಿರೋ ಸಂತೋಷಕ್ಕೆ ನಾಲ್ಕು ಚಮಚ ಸಕ್ಕರೆ ಹಾಕಿ ಕೊಟ್ಟರು ನಡೆಯುತ್ತೆ, ನನ್ನ ಲೈಫಲ್ಲಿ ಇಷ್ಟು ಸಂತೋಷ ನನಗೆ ಆಗಿರಲಿಲ್ಲ ಅಂತ ಹೇಳುತ್ತಾಳೆ. ಆಗ ಮಾನ್ಯತಾ ರುಕ್ಕು ನೀನು ಸಂತೋಷ ಪಟ್ಟರೆ ಆಯ್ತಾ, ಎಲ್ಲಿ ನಡಿ ಏನು ನಡೆಯಿತು ಅಂತ ಎಲ್ಲರ ಹತ್ರನೂ ಹೇಳು, ಎಲ್ಲರೂ ಸೇರಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿದಾಗ ಆಗ ರುಕ್ಕು ನನ್ನ ಶತ್ರು ರಾಮಾಚಾರಿ ಅಂತ್ಯ ಸಂಸ್ಕಾರದ ಅದ್ಭುತ ಕ್ಷಣಗಳನ್ನು ಎಷ್ಟು ವರ್ಣಿಸಿದರೂ ಕಡಿಮೆಯೇ. ಅಲ್ಲಿ ಆ ಮನೆಯವರು ಹತ್ತುಕೊಂಡು ಗೋಳಾಡುತ್ತಿದ್ದರೆ ಅದನ್ನು ನೋಡೋಕ್ಕೆ ನನ್ನ ಎರಡು ಕಣ್ಣುಗಳು ಸಾಲಲೇ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ನನ್ನ ಶತ್ರು ಅಂದರೆ ನಿನ್ನ ಮಗಳು ಚಾರು ಸುರಿಸ್ತಾ ಇದ್ದ ಕಣ್ಣೀರು ನೋಡ್ತಾ ಇದ್ದರೆ ನಾನು ಬಹಳ ಎಂಜಾಯ್ ಮಾಡಿದೆ. ಚಾರು ಹುಚ್ಚಿ ಥರ ಆಡ್ತಾ ಇದ್ದಾಗ ನನಗೆ ಬಹಳ ಖುಷಿಯಾಯಿತು. ಸಾವಿನ ಮನೆಯಲ್ಲೂ ಶಾವಿಗೆ ಪಾಯಸ ಕುಡಿದಷ್ಟೇ ಸಂತೋಷ ಆಯಿತು ನನಗೆ ಅಂತ ಹೇಳುತ್ತಾಳೆ. ಆಗ ಮಾನ್ಯತಾ ರುಕ್ಕು ಇನ್ನು ನಿನ್ನ ಸೇಡು ಎಲ್ಲ ಮುಗೀತು ಅಲ್ವಾ, ಇನ್ನು ಮುಂದೆ ನನ್ನ ಬೇಬಿಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ ತಾನೇ ಅಂತ ಕೇಳ್ತಾಳೆ. ಆಗ ರುಕ್ಕು ಇಲ್ಲ, ಇನ್ನೂ ಈ ಕೆಲಸ ಬಾಕಿ ಇದೆ, ನಾನು ನೋಡೋದು ಇನ್ನೂ ತುಂಬ ಇದೆ ಅಂತ ಹೇಳ್ತಾಳೆ. ಆಗ ಮಾನ್ಯತಾ ಗಾಬರಿಯಿಂದ ಏನು ಹೇಳ್ತಾ ಇದೀಯಾ ರುಕ್ಕು ಅಂತ ಕೇಳ್ತಾಳೆ. ಆಗ ರುಕ್ಕು ರಾಮಾಚಾರಿ ಮಾತ್ರ ಸತ್ತರೆ ಸಾಕಾ, ನಾನು ರಾಮಾಚಾರ ಸಾಯಲಿ ರಾಮಾಚಾರಿ ಸಾಯಲಿ ಅಂತ ಆಸೆ ಪಟ್ಟಿದ್ದೆ, ನಿಮ್ಮ ಮಗಳು ಚಾರು ವಿಧಿಯಾಗಬೇಕು ಅಂತ, ಅದನ್ನು ನನ್ನ ಕಣ್ಣಾರೆ ನೋಡಬೇಕು ಅಂತ. ಇವತ್ತಿನ ಎಂಟು ದಿನಕ್ಕೆ ಸರಿಯಾಗಿ ಆ ಮನೆಯಲ್ಲಿ ಚಾರು ಮುತ್ತೈದೆತನ ಕಳೆಯುವ ಶಾಸ್ತ್ರ ನಡೆಯುತ್ತೆ. ನಾನು ಅಲ್ಲಿಗೆ ಹೋಗ್ತೀನಿ, ಅವಳಿಗೆ ಕೈಯಲ್ಲಿರೋ ಬಳೆಯನ್ನು ಒಡೆದು ಕುಂಕುಮ ಇಳಿಸಿ ತಾಳಿ ತೆಗೆಯುವ ಶಾಸ್ತ್ರ ಮಾಡ್ತಾರೆ. ಆಗ ನಾನು ಅಲ್ಲಿಗೆ ಹೋಗಿ ಇದೇ ಕೈಯಲ್ಲಿ ಆ ಶಾಸ್ತ್ರಗಳನ್ನು ಮಾಡಿ ನನ್ನ ಮೇಲೇ ನನ್ನ ಮನಸ್ಸಿನಲ್ಲಿ ಇರೋ ದ್ವೇಷ ಕಡಿಮೆ ಆಗೋದು. ಆ ಚಾರು ಎಲ್ಲದನ್ನು ಕಳ್ಕೊಂಡು ಬಿಳಿ ಸೀರೆ ಉಟ್ಕೊಂಡು ವಿಧವೆಯಾಗಿ ಕುಳಿತುಕೊಂಡು ಅಳೋದನ್ನು ನೋಡಿ ನಾನು ಆನಂದ ಪಡಬೇಕು. ಆ ದಿನಗೋಸ್ಕರನೇ ನಾನು ಇಷ್ಟು ದಿನ ಕಾಯ್ತಾ ಇರೋದು ಅಂತ ಹೇಳುತ್ತಾಳೆ. ಆಗ ಮಾನ್ಯತಾ ಮತ್ತು ಸಕ್ಸೇನಾ ಇಬ್ಬರಿಗೂ ವೆರಿ ಗುಡ್ ಸೂಪರ್ ರುಕ್ಕು ಅಂತ ಹೇಳ್ತಾರೆ. ಆಗ ಜೆ ಕೆ ಅವರಿಗೆ ಒಬ್ಬೊಬ್ಬರು ಮಹಾನ್ ನಾರಿಯರು ನೀವು ಅಂತ ಹೇಳ್ತಾನೆ. ಆಗ ರುಕ್ಕು ಸಿಟ್ಟು ಬರುತ್ತದೆ. ಆಗ ಮಾನ್ಯತಾ ಅಂತ ಹೇಳಿ ಎಲ್ಲರೂ ಸಂತೋಷದಿಂದ ಕುಳಿತು ಪಾರ್ಟಿ ಮಾಡುತ್ತಾರೆ. ಇತ್ತ ರಾಮಾಚಾರಿಯ ಮನೆಯಲ್ಲಿ ಫೋಟೋವನ್ನು ನೋಡುತ್ತಾ ರಾಮಾಚಾರಿ ಸಾಯುವುದಕ್ಕಿಂತ ಮೊದಲು ಚಾರು ಸಾವಿಗೂ ನಮ್ಮನ್ನು ಹಿಡಿದುಕೊಂಡು ನಡೆದರೆ ಎದುರುಗಡೆ ಬರುವ ಸಾವೇ ನಮ್ಮಿಂದ ದೂರ ಓಡಿ ಹೋಗುತ್ತೆ. ನೀವು ಇಲ್ಲ ಅಂದರೆ ನನ್ನ ಕಷ್ಟ ಆಗುತ್ತೆ, ಸಂಕಟ ಆಗುತ್ತೆ, ನನಗೆ ನಿಮ್ಮನ್ನು ಬಿಟ್ಟು ಬದುಕುವ ಶಕ್ತಿ ಇಲ್ಲ ಅಂತ ಹೇಳಿದ ಮಾತುಗಳನ್ನು ಚಾರುಗೆ ನೆನಪಾಗಿ ಅವಳು ಅಳುತ್ತಾ ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಳ್ಳುತ್ತಾಳೆ. ಆಗ ಎಲ್ಲರೂ ಚಾರು ಅಂತ ಎದ್ದು ಹೋಗಿ ಬಾಗಿಲು ಬಡಿಯುತ್ತಾರೆ. ಇಲ್ಲಿಗೆ ಈ ಎಪಿಸೋಡ್ ಮುಗಿಯುತ್ತೆ. ಧನ್ಯವಾದಗಳು.